UAEನಲ್ಲಿ ಇದು ನಿರ್ಮಾಣವಾಗಿರುವುದು ಮೊದಲ ಹಿಂದೂ ದೇವಾಲಯವಲ್ಲ, ಈ ಹಿಂದಲೇ ಸಾಕಷ್ಟು ಹಿಂದೂ ದೇವಾಲಯಗಳು ಇದೆ. ಈ ವಿಚಾರವಾಗಿ bjp ಹಾಗೂ ಕೇಂದ್ರ ಸರ್ಕಾರ ಸುಳ್ಳು ಮಾಹಿತಿಯನ್ನು ಜನರಿಗೆ ತಲುಪಿಸಿದೆ ಅಂತ ಫ್ಯಾಕ್ಟ್ ಚೆಕ್ನ ಮುಖಾಂತರ Blue Moon Live fact check ತನ್ನ ಖಾತೆಯಲ್ಲಿ ಪ್ರಕಟಿಸಿಕೊಂಡಿದೆ. ಅಂದರೆ ಇತ್ತೀಚೆಗೆ ಫೆಬ್ರವರಿ 14ರಂದು ಪ್ರಧಾನಿ ಮೋದಿಯವರು UAE ಪ್ರವಾಸದಲ್ಲಿ ಇದ್ದರು. ಆ ಪ್ರವಾಸದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ BAPS ಅಂದರೆ ಬೋಚನವಾರಿ ಅಕ್ಷರ ಪುರುಷೋತ್ತಮ ಸ್ವಾಮಿನಾರಾಯಣ ಸಂಸ್ಥೆಯ ಒಂದು ದೇವಾಲಯವನ್ನು ಕೂಡ ಅಲ್ಲಿ ಉದ್ಘಾಟನೆ ಕೂಡ ಮಾಡಿದರು. ಈ ಬಗ್ಗೆ ಇದು ಮೊದಲ ಹಿಂದೂ ದೇವಾಲಯ, UAEನಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಮೊದಲ ಹಿಂದೂ ದೇವಾಲಯ ಅಂತ ಹೇಳಿ BJP ಕೇಂದ್ರ ಸಚಿವಾಲಯ, BJP ಆಡಳಿತದಲ್ಲಿರ್ತಕ್ಕಂಥ ಕೇಂದ್ರ ಸಚಿವಾಲಯ ತನ್ನ ಎಕ್ಸ್ ಖಾತೆಯಲ್ಲಿ ಪ್ರಕಟಣೆ ಮಾಡಿತ್ತು. ಈ ಒಂದು ಎಕ್ಸ್ ಖಾತೆಯಲ್ಲಿ ಮಾಡಿರ್ತಕ್ಕಂಥ ಪ್ರಕಟಣೆಯನ್ನ ಕೇಂದ್ರದ ಹಲವು ಸಚಿವರು ತಮ್ಮ ಖಾತೆಗಳಿಗೆ ಹಂಚಿಕೊಂಡಿದ್ರು. ಯಾರ್ಯಾರು ಅಂತ ನೋಡಿದರೆ ಸ್ಮೃತಿ ಇರಾನಿ ಅವರು, ರಾಜ್ಯವರ್ಧನ್ ರಾಥೋಡ್ ಅವರು ಸೇರಿದಂತೆ ಹಲವು ಸಚಿವರು ಈ ಒಂದು ಕೇಂದ್ರದ ಸಂಸ್ಕೃತಿ ಸಚಿವಾಲಯದ ಎಕ್ಸ್ ಖಾತೆಯಲ್ಲಿ ಏನು ಹಂಚಿಕೊಂಡಿತ್ತು ಈ ಒಂದು ಮಾಹಿತಿಯನ್ನು ಹಲವು ಸಚಿವರು ಕೂಡ ಹಂಚಿಕೊಂಡಿದ್ರು. ಮತ್ತೆ ಮೈ ಗೌರ್ಮೆಂಟ್, MyGov ಎನ್ನುವ ಸರ್ಕಾರದ ಅಧಿಕೃತ ಒಂದು ಎಕ್ಸ್ ಖಾತೆಯಲ್ಲಿ ಕೂಡ ಈ ಒಂದು ವಿಚಾರವಾಗಿ UAEನಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಮೊದಲ ಹಿಂದೂ ದೇವಾಲಯ ಇದು ಎಂಬ ಒಂದು ವಿಚಾರವನ್ನು ಹಂಚಿಕೊಳ್ಳಲಾಗಿತ್ತು. ಆದರೆ ಈ ವಿಚಾರ ಸುಳ್ಳು ಅನ್ನೋದು ಈಗ ಬಹಿರಂಗವಾಗಿರ್ತಕ್ಕಂಥದ್ದು. ಇದು Blue Moon Live fact check ಅನ್ನೋ ಒಂದು ಸಂಸ್ಥೆ ಏನಿದೆ, ಈ ಒಂದು ಸಂಸ್ಥೆ ಈ ವಿಚಾರವಾಗಿ ಒಂದಷ್ಟು ಸಂಶೋಧನೆಗಳನ್ನು ಮಾಡಿ ಸರ್ಕಾರ ಹೇಳ್ತಾ ಇರ್ತಕ್ಕಂಥದ್ದು ಸುಳ್ಳು, ಸರ್ಕಾರದ ಸಚಿವಾಲಯಗಳು ಹೇಳ್ತಿರ್ತಕ್ಕಂಥ ಮಾಹಿತಿ ಸುಳ್ಳು ಎಂದು ಪ್ರಕಟಣೆ ಮಾಡಿದೆ. ನೋಡೋಣ ಅದರಲ್ಲಿ ಏನಿದೆ ಆ ಒಂದು ಪ್ರಕಟಣೆಯಲ್ಲಿ ಮಾಹಿತಿ ಅಂತ ನೋಡೋದಾದ್ರೆ, BAPS ದೇವಾಲಯಕ್ಕೂ ಮುನ್ನ UAEನಲ್ಲಿ ಹಲವು ಹಿಂದೂ ದೇವಾಲಯಗಳ ನಿರ್ಮಾಣ ಮಾಡಲಾಗಿದೆಯಂತೆ. 1958ರಲ್ಲಿಯೇ UAEನಲ್ಲಿ ಕೃಷ್ಣ ದೇವಾಲಯಕ್ಕೆ ಭೂಮಿಯನ್ನು ಕೂಡ ನೀಡಲಾಗಿತ್ತು. Sheikh Rashid bin Saeed Al Maktoum ಎನ್ನುವ ವ್ಯಕ್ತಿ ಮಸೀದಿ ಪಕ್ಕದಲ್ಲಿ ಕೃಷ್ಣ ಮಂದಿರ ನಿರ್ಮಾಣ ಮಾಡಲು ಅಲ್ಲಿನ ಅರಸರು, ಅಂದರೆ ಅಲ್ಲಿನ ಮುಖ್ಯಸ್ಥರು ಮಸೀದಿ ಪಕ್ಕದಲ್ಲಿ ಕೃಷ್ಣ ಮಂದಿರ ನಿರ್ಮಾಣ ಮಾಡಲು ಅವಕಾಶವನ್ನು ಕೊಟ್ಟಿದ್ರು, ಭೂಮಿಯನ್ನು ಕೊಟ್ಟಿದ್ರು. 1997ರಲ್ಲಿ ಆ ಒಂದು ಮಸೀದಿ ಪಕ್ಕದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ದೇವಾಲಯ ಮರುನವೀಕರಣ ಸಹ ಆಗಿತ್ತು. UAEನ ವಿದೇಶಾಂಗದ ಎನ್ನುವ ಒಂದು ವೆಬ್ಸೈಟ್ ಏನಿದೆ, ವಿದೇಶಾಂಗ ವ್ಯವಹಾರಗಳ ಸಚಿವಾಲಯದ ವೆಬ್ಸೈಟ್ ಏನಿದೆ, ಆ ಒಂದು ವೆಬ್ಸೈಟ್ನಲ್ಲೂ ಕೂಡ ಕೃಷ್ಣ ದೇವಾಲಯಗಳ ಬಗ್ಗೆ ವಿವರ ಇದೆ. ಅಂದರೆ UAEನಲ್ಲಿರ್ತಕ್ಕಂಥ ಈ ಹಿಂದಲೇ ನಿರ್ಮಾಣವಾಗಿರ್ತಕ್ಕಂಥ ಕೃಷ್ಣ ದೇವಾಲಯಗಳ ಬಗ್ಗೆ ಹಲವು ವಿವರಗಳನ್ನು UAEನ ವಿದೇಶಾಂಗ ಸಚಿವಾಲಯದ ವೆಬ್ಸೈಟ್ ಹಂಚಿಕೊಂಡಿದೆ. ಅಷ್ಟೇ ಅಲ್ಲ, BAPSನ ದೇವಾಲಯಗಳ ಏನು ಸಮಿತಿ ಇದೆ, BAPSನ ದೇವಾಲಯಗಳು, ಇವರಿಗೂ ಕೂಡ ಈ ಒಂದು ಫ್ಯಾಕ್ಟ್ ಚೆಕ್ನ website Blue Moon fact check ಸಂಸ್ಥೆ ಒಂದು ಮೇಲ್ ಮುಖಾಂತರ ಮಾಹಿತಿಯನ್ನು ಕೇಳಿದ್ದಾರೆ. ಆ ಮಾಹಿತಿಯ ಪ್ರಕಾರ ಇದು UAEನಲ್ಲಿ ನಿರ್ಮಾಣವಾದ ಮೊದಲ ಹಿಂದೂ ದೇವಾಲಯ ಅಲ್ಲ ಅಂತ ಹೇಳಿ BAE ಅವರು ಕೂಡ ಒಂದು ವಾಪಸ್ ಒಂದು ರೀಪ್ಲೇಯನ್ನು ಕೂಡ ಕೊಟ್ಟಿದ್ದಾರೆ. ಆದರೆ UAEನಲ್ಲಿ ಇದು ನಿರ್ಮಾಣಗೊಂಡ ಮೊದಲ ದೇವಾಲಯ ಅಂತೇಳಿ ಕೇಂದ್ರ ಸರ್ಕಾರ ಜನರಿಗೆ ಸುಳ್ಳನ್ನು ಹೇಳ್ತಾ ಇದೆ. ಈ ಬಗ್ಗೆ ಹಲವು ಸುದ್ದಿ ಸಂಸ್ಥೆಗಳು ಕೂಡ ತಮ್ಮ ಸುದ್ದಿವಾಹಿನಿಗಳಲ್ಲಿ ಮೊದಲ ದೇವಾಲಯ ಮೊದಲ ದೇವಾಲಯ ಅಂತ ಹೇಳ್ತಾ ಇದ್ವು. ಆದರೆ ಈ ರೀತಿಯ ಒಂದು ಸುಳ್ಳು ಸುದ್ದಿಗಳನ್ನು ಪ್ರಕಟಿಸೋದ್ರಿಂದ ಏನು ಸಿಗುತ್ತೆ, ಯಾರಿಗೆ ಲಾಭ? ಅಥವಾ ಈ ಒಂದು UAEನಲ್ಲಿ ನಿರ್ಮಾಣವಾದ ದೇವಾಲಯದ ಒಂದು ಕ್ರೆಡಿಟನ್ನು BJP ಪಡೆದುಕೊಳ್ಳೋದಕ್ಕೆ ಮುಂದಾಗಿದೆ. ನೋಡಬೇಕು ಯಾಕೆ ಈ ರೀತಿ BJP ಸುಳ್ಳು ಸುದ್ದಿಯನ್ನು ಹರಡಿಸಿತ್ತು, ಅಥವಾ ಇದು ಸತ್ಯನ ಸುಳ್ಳ? ಈ Blue Moon live fact check ಮಾಡಿರ್ತಕ್ಕಂಥ ಸಂಸ್ಥೆ, ಈ ಒಂದು ಸಂಸ್ಥೆ ಫ್ಯಾಕ್ಟ್ ಚೆಕ್ ಮಾಡಿದೆ, ಅದು ಎಷ್ಟು ಸತ್ಯ ಎನ್ನೋದು ಕೇಂದ್ರ ಸರ್ಕಾರ ಈ ಒಂದು ವಿಚಾರವಾಗಿ ಒಂದು ಸ್ಪಷ್ಟ ನಿಲುವನ್ನು ತೆಗೆದುಕೊಂಡು ಒಂದು ಸ್ಪಷ್ಟವಾದ ಪ್ರತ್ಯುತ್ತರ ಕೊಡಬೇಕಾಗುತ್ತೆ. ಒಂದು ವೇಳೆ ಏನಾದರೂ ಈ ವಿಚಾರದಲ್ಲಿ ಮಾತಾಡಿಲ್ಲ ಅಂತಂದರೆ ಮೌನಂ ಸಮ್ಮತಿ ಲಕ್ಷಣಂ ಅಂದರೆ ಕೇಂದ್ರ ಸರ್ಕಾರ ಈ ವಿಚಾರದಲ್ಲಿ ಸುಳ್ಳು ಹೇಳಿದೆ ಅಂತ ಒಪ್ಕೊಂಡಿದೆ ಅಂದಂಗೆ ಆಗುತ್ತೆ.